ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಭಗವಂತನ ದಯದಿಂದ ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರೋಬ್ಬರಿ ಹದಿನೈದು ದಿನ ಆಗಿತ್ತು ರೀ ನಾವು ಹೊಲಕ್ಕೆ ಹೋಗ್ದನ. ಯಾಕಂದ್ರೆ ಮಳೆರಾಯ ನಮ್ಗೆ ಹೊಲಕ್ಕೆ ಹೋಗಕ್ಕೆ ಹೊರಪನ ಕೊಟ್ಟಿರಲಿಲ್ಲ. ಈಗ ಎರಡು ದಿನದಿಂದ ನಮ್ಮನ್ನು ಯಾಕೆ ಸ್ವಲ್ಪ ಮರ್ತಂಗೆ ಆಗೈತೆ ರೀ. ಇನ್ನೂ ಒಂದು ಹದಿನೈದು ದಿನ ನಮ್ಮನ್ನು ಮರೀಲಿ ಅಂತಂದು ಹೇಳ್ತಾ ಇವತ್ತು ನಾವು ಹೊಲಕ್ಕೆ ಹೋಗಿದ್ವಿ ರೀ. ಆ ವಿಡಿಯೋವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ದಾರಿಗೆ ಹೋಗ್ತಾ ನಮ್ಮ ಸೈಡ್ ಯಾವ ಯಾವ ಥರ ಅದಾವೆ ಪೀಕ್ ಅನ್ನೋದನ್ನು ವಿಡಿಯೋ ಮಾಡ್ಕೋತಾನೆ ಹೋದೆ ರೀ. ನೋಡಿರಿ, ಮಳೆ ಜಾಸ್ತಿ ಆಗಿದ್ದಕ್ಕೆ ಹೊಲದಾಗೆಲ್ಲ ಹೆಂಗೆ ನೀರು ನಿಂತಾವು ಅಂತ. ಮಳೆ ಸಾಕಷ್ಟು ಆತ್ರಿ ನಮ್ಗೆ, ಸಾಕು ಬೇಕು ಕೂಡ ಆತು ಸಾಕು. ಇನ್ನು ಇಷ್ಟ ಮಳೆಗೆನ ನಮ್ಮ ಸೈಡ್ ಪೀಕ್ ಬಂದು ಬಿಡ್ತಾವ್ರಿ. ಒಂದು ನಡುವ ಒಂದು ತಿಂಗಳಿಗೆ ಹದಿನೈದು ದಿನಕ್ಕೆ ಒಂದೊಂದು ಮಳೆ ಆದ್ರೆ ಸಾಕು, ನಮಗೆ ಪೀಕ್ ಬಂದು ಬಿಡ್ತಾವು. ಅಷ್ಟು ಹಸಿ ಆಗ್ಯಾವ್ರಿ. ಆಮೇಲೆ ಪೀಕು ಚೆನ್ನಾಗದವ್ರಿ, ಯಾವೂ ಅಂತ ಪರಿ ಕೈ ಕೊಟ್ಟಿಲ್ಲ ಪೀಕ್. ಆಮೇಲೆ ಮೆಣ್ಸಿನ ಗಿಡನೂ ಭಾಳ ಚೆನ್ನಾಗದವ್ರಿ. ನೋಡ್ರಿ, ಬಂತು ನಮ್ಮ ಹೊಲ ಎಷ್ಟು ಚಂದ ಆಗ್ಯಾವ ನೋಡ್ರಿ ಮೆಣ್ಸಿನ ಗಿಡ. ನಿಜವಾಗ್ಲೂ ನನ್ನ ಕನಸು ಮನಸ್ಸಿನಾಗ ಇರಲಿಲ್ಲ ರೀ ಇಷ್ಟು ದೊಡ್ಡವಾಗ್ಯಾವು ಅಂತೇಳಿ. ಬರೋಬ್ಬರಿ ಹದಿನೈದು ದಿನದಿಂದ ನಾವು ಹೊಲಕ್ಕೆ ಬಂದಿದ್ದಿಲ್ಲ, ಇಷ್ಟು ದೊಡ್ಡವಾಗ್ಯಾವು ಅನ್ನೋದು ನನಗೆ ನಿಜವಾಗ್ಲೂ ಆಶ್ಚರ್ಯನ ಆತು. ಆಮೇಲೆ ಇವತ್ತು ಹೊಲ ಬಿಟ್ಟು ಬರೋಕೆ ಮನಸ್ಸು ಬರಲಿಲ್ಲ ರೀ. ಭಾಳ ಖುಷಿ ಆತು. ಅಗಿ ಕೀಳೋದು, ಆಮೇಲೆ ಅಗಿ ಹಚ್ಚೋದು ಮಾಡಿದ್ವಿ ಒಂದಿಷ್ಟು. ಆಮೇಲೆ ಎಡಿ ಹೊಡೆಯೋರು ಎಡಿ ಹೊಡೆದ್ರು. ಅವರು ಸ್ವಲ್ಪ ನಾಷ್ಟ ಮಾಡಿದ್ದಿಲ್ಲ ರೀ, ಬೇಗ ಹೋಗಿದ್ರು ಎಡಿ ಹೊಡೆಯೋರು. ಅದಕ್ಕೆ ಅವರಿಗೂ ಸ್ವಲ್ಪ ನಾಷ್ಟ ಕೊಟ್ರಾತು ಅಂಥೇಳಿ ಇವತ್ತು ನಾವು ಹೊಲಕ್ಕೆ ಹೋಗಿದ್ವಿ. ಸ್ವಲ್ಪ ಕೆಲಸನೂ ಮಾಡಿ ಬಂದ್ವಿ. ನೋಡಿರಿ ಎಷ್ಟು ದೊಡ್ಡ ದೊಡ್ಡವಾಗ್ಯಾವು. ಆಮೇಲೆ ಈಗ ಮೊಗ್ಗು ಹೂವು ಸ್ಟಾರ್ಟ್ ಆಗ್ಯಾವ್ರಿ ಈಗ ಗಿಡಕ್ಕೆ. ಆಮೇಲೆ ಭಾಳಷ್ಟು ಜನ ಅಣ್ಣಂದ್ರು ಕೇಳಾಕತ್ತಿದ್ದರು ರೀ, ವಿಡಿಯೋ ಮಾಡಿ ಹಾಕ್ರಿ ಯಾಕಾರ ವಿಡಿಯೋನ ಬರ್ತಾ ಇಲ್ಲ ಅಂತ ಕೇಳಾಕತ್ತೀರಿ. ಅದಕ್ಕೆ ಸುಮ್ಮನೆ ಖಾಲಿ ವಿಡಿಯೋ ಮಾಡಿ ಹಾಕೋದ್ರಿಂದ ಏನೂ ಲಾಭ ಇಲ್ಲ. ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ವಿ ಅಂದ್ರೆ ಒಂದು ಕಂಟೆಂಟ್ ಇರ್ಬೇಕು ರೀ ಅದ್ರೊಳಗೆ. ಅದರಿಂದ ಯಾರಿಗಾರ ಉಪಯೋಗ ಆಗಿರ್ಬೇಕು, ಒಬ್ರಿಗಾರ ಉಪಯೋಗ ಆಗ್ಬೇಕು ಅನ್ನೋ ಒಂದು ಉದ್ದೇಶ ನಂದು. ಆದ್ದರಿಂದ ಆಮೇಲೆ ಮಳೆರಾಯಿಂದ ಒಂದಿಟ ಇದರಿಂದ ಹೊಲಕ್ಕೆ ಹೋಗಿದ್ದಿಲ್ಲ. ನಮ್ಮವ್ವ ನೋಡ್ರಿ ಇವು ಎತ್ತ, ಈ ಎತ್ತಂತ ನಮ್ಮ ಮನೆಯವ್ರನ್ನ ಭಾಳ ಹಚ್ಕೊಂಡ್ಬಿಟ್ಟತ್ರಿ. ಸ್ವಲ್ಪ ಅವ್ರ ಮೈ ತಿಕ್ಕದ ಮಾಡೋದ್ರಿಂದ ಅವ್ರು ಬಂದ್ರೆ ಸಾಕು ನಿಂತು ಬಿಡುತ್ರಿ ಅದು. ಸ್ವಲ್ಪ ಮೈ ತಿಕ್ಕಿಂದನ ಮುಂದಕ್ಕೆ ಹೋಗುತ್ತೆ. ಅವರು ಎಡಿ ಹೊಡೆಯೋರು ಹೇಳ್ತಿರ್ತಾರೆ, ಸಾವ್ಕಾರ ನೀವು ಬಂದ್ರಂದ್ರೆ ನಿಂತು ಬಿಡ್ತಾರೆ ನಮ್ದು ಎತ್ತು ಅಂತಂದು ಅಂತಿರ್ತಾರೆ. ಅಷ್ಟು ಹಚ್ಕೊಂಡ್ಬಿಟ್ಟತ್ತದ. ನೋಡ್ರಿ ಇದು ಎಡಿ ಹೊಡೆದ ಹೊಲ ಎಷ್ಟು ಚಂದ ಕಾಣಕತ್ತತಿ. ಹಸಿ ಭಾಳ ಅಂದ್ರೆ ಭಾಳ ಚಂದ ಐತ್ರಿ, ತಂಬಿಟ್ಟಿನ ಥರ ಐತಿ. ಆಮೇಲೆ ಅಗಿ ಕೀಳೋರಿಗೆ ಹಚ್ಚೋರಿಗೆ ಅಂತೂ ಒಳ್ಳೆ ಹದ ಐತ್ರಿ. ಈಗ ಒಬ್ರು ಅಣ್ಣಾರು ಕೇಳಿದ್ರೆ ನಮಗೆ ಅಗಿ ಬೇಕ್ರಿ ಅಂಥೇಳಿ ಒಬ್ರು ಹುಡುಗರಿಗೆ ಹುಡುಗಗೆ ಹೇಳಿವ್ರಿ ನಾವು, ಹಿಂಗೆ ಅವ್ರಿಗೆ ಬೇಕಂತ. ಚಲೋ ಬೀಜದ ಅಗಿ ಯಾರು ಅದಾವು ಇವಂಗ ಹೇಳಿವ್ರಿ. ಚಲೋ ಬೀಜದ ಅಗಿ ಯಾವದವು ಅವನ್ನ ಒಂದು ಹೊರಗೆ ಕಟ್ಟಿಡು, ನಿನಗೆ ಏನವರು ಪಗಾರ ಕೊಡ್ತಾರೆ.
ಅನ್ನೋ ಅಂತಂದು ಹೇಳೀವಿ. ಹ್ಞೂ ರೀ ಅಂತಂದು ಹೇಳ್ಯಾನ ರೀ ಅವ. ಹೆಸರು ಹೇಳ್ಯಾನ, ಇಂಥವ್ರ ಹೊಲ್ದಾಗ ಚಲೋ ಅದಾವೆ ರೀ, ಬೀಜನೂ ಚಲೋ ಅದಾವು, ನಾವು ಬಿತ್ತಿದ್ದು, ಅಲ್ಲಿ ಕಿತ್ತು ರೆಡಿ ಮಾಡಿಡ್ತೀನಿ, ನೀವು ಫೋನ್ ಮಾಡಿ ಆ ಅಣ್ಣಂದ್ರಿಗೆ ಹೇಳ್ರಿ ಸಾವ್ಕಾರ ಅಂತಂದು ಹೇಳಿದ್ದಾರೆ. ಇನ್ನೇನು ಹುಡುಗರೆಲ್ಲ ನಮ್ಮ ಹೊಲಕ್ಕೆ ಬರೋವು ಭಾಳ ಬೆಸ್ಟ್ ರೀ. ಆಮೇಲೆ ಅಂತಿಂಥವ್ರನ್ನ ನಾವು ಕರ್ಕೊಳ್ಳೋದೂ ಇಲ್ಲ ರೀ ಹೊಲಕ್ಕೆ. ನಾವು ಅವರು ದುಡಿತಾರೆ ನಮ್ಮ ಹೊಲದಾಗ, ಅದಕ್ಕೆ ತಕ್ಕ ನಾವು ಪ್ರತಿಫಲ ಕೊಟ್ಟಿರ್ತೀವಿ. ಅದು ಹೋಗಿ ನಾವು ಕೊಟ್ಟಿದ್ದು ಏನೋ ಅದು ಮನೆಗೆ ಮುಟ್ಬೇಕು ರೀ, ಅವ್ರ ಹೆಂಡತಿ ಮಕ್ಕಳಿಗೆ ಅದು ಮುಟ್ಟಿರ್ಬೇಕು. ಎಲ್ಲ ಅದು ವೈನ್ ಶಾಪಿಗೆ ಹೋಗಬಾರ್ದು, ಹಂಗೆ ಕಂಡೀಷನ್ ಮಾಡೇ ಕರ್ಕೊಂಡಿರ್ತೀವಿ ರೀ. ಆದ್ರೆ ಹುಡುಗರು ಒಳ್ಳೆವದವು, ಆದ್ರೆ ಏನೋ ಒಂದು ಸ್ವಲ್ಪ ಬಲಿಪಶು ಆಗ್ಯಾವ್ರಿ. ಅದರಿಂದ ಹೊರಗೆ ತರೋ ಪ್ರಯತ್ನ ಮಾಡಾಕತ್ತೀವಿ ನಾವು. ಸಾಕಷ್ಟು ಜನನ ಆ ಮದ್ಯ ವ್ಯಸನದಿಂದ ಬಿಡಿಸೀವಿ, ಬಿಡಿಸೋದ್ರಾಗ ಪ್ರಯತ್ನದೊಳಗೂ ಅದೀವಿ. ಕೇಳ್ತಾವ್ರಿ ಹುಡುಗರು ಮಾತು ಕೇಳ್ತಾವು, ಆದ್ರೆ ರಿಕ್ವೆಸ್ಟು ಮಾಡ್ಕೊತಾವ್ರಿ, ಒಮ್ಮಕ್ಲೆ ಬಿಡೋದಾಗಲ್ಲ ರೀ, ಕ್ರಮೇಣ ಬಿಟ್ಕೊತ ಹೋಗ್ತೀವಿ ಅಂತಂದು ಹೇಳ್ತಾವೆ. ಆತು ಅಷ್ಟೇ ಮಾಡ್ರಪ್ಪ ಅಂತಂದನ ಹೇಳ್ತೀವಿ ರೀ. ಆಮೇಲೆ ಎಷ್ಟೋ ಜನಕ್ಕೆ ನಾವು ಕೈಲೇ ದುಡ್ಡು ಹಾಕಿ ಕರ್ಕೊಂಡು ಹೋಗಿ ಅದನ್ನು ಔಷಧ ಕೊಡಿಸ್ಕೊಂಡು ಒಂದಿಷ್ಟು ಜನ ಬಿಟ್ಟಾರ್ರಿ. ಬಿಟ್ಟು ಒಳ್ಳೆಯ ಮಂತನಸ್ಥರಾಗ್ಯಾರ, ಬಾಳ್ವಂತರಾಗ್ಯಾರ. ಆಮೇಲೆ ನೆನೆಸ್ತಾರೆ ರೀ ಅವ್ರು, ಇಲ್ಲರಿ ನೀವು ಹಿಂಗೆ ಮಾಡಿದ್ದು ಚಲೋ ಆತು ನಮಗೆ, ನಾವೀಗ ದಾರಿಗೆ ಹೊಂದ್ಕೊಂಡೀವಿ ಅಂತಂದು ಹೇಳ್ತಾರೆ. ಇನ್ನೂ ಒಂದಿಷ್ಟು ಜನನ್ನ ಆ ಥರ ಬಿಡಿಸ್ಬೇಕನ್ನೋ ಉದ್ದೇಶ ಐತ್ರಿ. ಭಗವಂತನ ಆಶೀರ್ವಾದ ಅವ್ರ ಮ್ಯಾಲಿರಲಿ, ಅವರು ಒಳ್ಳೆಯ ದಾರಿಗೆ ಹೊಂದ್ಕೊಳ್ಳಿ ಅಂತಂದು ನಾವು ಆಶಿಸ್ತೀವಿ. ನೋಡೋಣ ಅದು ಏನಾಗುತ್ತೆ ರೀ. ನೋಡಿರಿ ಇಲ್ಲೇ ಅಗಿ ಹಚ್ಚಿದ್ವಲ್ರಿ, ನೀರು ಬರೋ ಭಾಗ ಇದು ರಪ್ಪಗೌದತಿ, ಅಗಿ ಜಾಸ್ತಿ ಹುಟ್ಟಿಲ್ಲ ಇಲ್ಲೇ ಅಂತಂದಿದ್ವಲ್ಲ, ಆದ್ರೆ ಅದು ಇಲ್ಲೊಂದು ಸ್ವಲ್ಪ ಅಗಿ ಜಾಸ್ತಿ ಅದಾವ್ರಿ. ಮಳೆ ಜಾಸ್ತಿ ಆದ್ರೆ ಅಗಿ ಬೇಕಾಗುತ್ತೆ ರೀ, ಹಸಿ ತಡ್ಕೋಬೇಕಲ್ಲ, ಹೀಗಾಗಿ ಸ್ವಲ್ಪ ಅಗಿನ ಬಿಟ್ಟಿರ್ತೀವಿ ರೀ. ಆಮೇಲೆ ಅವನ್ನ ಬಿಡಿಸ್ಕೋತೀವಿ, ಎಲ್ಲಿಲ್ಲ ಅಲ್ಲಿ ಹಚ್ತೀವಿ ರೀ ಬಿಡಿಸಿ. ಮತ್ತು ಹುಲ್ಲು ಬಂದತ್ರಿ, ಕಳೆನೂ ತೆಗಿಸ್ಬೇಕ್ರಿ ಇವಾಗ ನಾವು ಅದನ್ನು ತೆಗಿಸ್ಬೇಕಂತ ಮಾಡೀವಿ. ಬೇರಂತೂ ಎಷ್ಟು ಬಿಟ್ಟವ್ರಿ ಅಂದ್ರೆ ಮೆಣ್ಸಿನ ಗಿಡ ರೀ. ಒಬ್ರು ಅಣ್ಣಾರು ಕೇಳಿದ್ರಿ, ಪೈಪಿಂದ ಹಾಕ್ರಿ ಅಕ್ಕೋರೆ ಗೊಬ್ಬರನ, ಆಹಾ ಅದು ಚಲೋ, ಹಿಂಗೆ ಗೊಬ್ಬರ ಎಲೆ ಮೇಲೆ ಬಿದ್ದರೆ ಏನಾಗಲ್ಲ ಅಂತ. ಎಲೆ ಸ ಸ್ವಲ್ಪ ಟಿಕ್ಕಿ ಆಗ್ತಾವ್ರಿ ಅಷ್ಟೆ, ಇಲ್ಲ ಕಾಣಿಸ್ಬೋದು ನಿಮ್ಗೆ, ಎಲೆ ಸ್ವಲ್ಪ ಚಿಕ್ಕಿ ಆಗ್ತಾವು, ಆದ್ರೆ ಬೇರು ಭಾಳ ಪವರ್ಫುಲ್ ಆಗ್ತಾವ್ರಿ ನಾವು ಕೈಯಿಂದ ಹಾಕೋದ್ರಿಂದ. ಇದನ್ನು ಒಂದು ಸ್ವಲ್ಪ ಭಾಗಕ್ಕೆ ನೀವು ಟ್ರೈ ಮಾಡಿ ನೋಡಿರಿ, ಈ ಥರ ಸ್ವಲ್ಪ ಬೆಳ್ಳಗಾಗ್ತಾವೆ ಅಷ್ಟೆ ಎಲೆ ಮೇಲೆ ಗೊಬ್ಬರ ಬಿತ್ತಂದ್ರೆ, ಏನು ತೊಂದರೆ ಏನಾಗೋದಿಲ್ಲ. ನೋಡಿರಿ ಇಲ್ಲಿ ಬೇರು ಎಷ್ಟು ಚೆನ್ನಾಗಿ ಬಿಡ್ತಾವಂದ್ರೆ ಅಷ್ಟು ಚೆನ್ನಾಗಿ ಬಿಡ್ತಾವೆ ನಾವು ಗೊಬ್ಬರ ಕೈಲಿಂದ ಉಗ್ಗೋದ್ರಿಂದ. ಆಮೇಲೆ ಇನ್ನೊಂದು ಸರ್ತಿಗೆ ಏನು ಮಾಡ್ತೀವಪ್ಪ ಅಂದ್ರೆ ಬೀದಿಗೆನ ಉಗ್ತೀವಿ ರೀ ನಾವು ಗೊಬ್ಬರನ. ಕ್ಲೀನ್ ಇಟ್ಟಿರ್ತೀವಿ ರೀ ಹೊಲ, ಹುಲ್ಲು ಬರ್ದಂಗೆ ಇಟ್ಟಿರ್ತೀವಿ, ಬೀದಿಗೆನ ಉಗ್ತೀವಿ. ತೋರಿಸ್ತೀನಿ ರೀ ನಾನು ನಿಮ್ಗೆ ಕಿತ್ತು ಅದನ್ನು ಒಂದಾಗಿ ಕಿತ್ತು ಬೇರು ಯಾವ ಥರ ಬಿಟ್ಟತಿ ಅಂಥೇಳಿ. ಚೆನ್ನಾಗಿ ಬೇರು ಬಿಟ್ಟವ್ರಿ. ಸ್ವಲ್ಪ ಕಾಯಿಪಲ್ಯನೂ ಹಾಕ್ಯಾವ್ರಿ, ಅವ ಹುಡುಗರು ಹಾಕ್ಯಾವ, ನಮ್ಮ ಮುತ್ತಪ್ಪ ಹಾಕ್ಯಾನ ರೀ, ನಮ್ಮ ಹೊಲಕ್ಕೆ ಬರೋ ಹುಡುಗ. ಟೊಮೊಟೊ ಅಗಿ ಹಚ್ಚಾನ, ಆಮೇಲೆ ಸೌತೆಕಾಯಿ, ಬದ್ನೆಕಾಯಿ, ಬೆಂಡೆಕಾಯಿ.
ಮೂಲಂಗಿ ಎಲ್ಲ ಹಾಕ್ಯಾನ ರೀ, ತರಕಾರಿ ಹಾಕ್ಯಾನ. ನಮ್ಮ ಮನೆಯವ್ರು ಹಾಕಿಸ್ಕೊಡ್ತಿದ್ದಿಲ್ಲ ರೀ, ಈಗ ಈ ವರ್ಷ ಯಾಕೆ ಸುಮ್ಮನೆ ಅದಾರ, ಕಾಯಿಪಲ್ಯ ಹಾಕ್ಯಾರ ಈ ಸರಿ. ಸೌತೆಕಾಯಿ ಆಗಾಕತ್ತವ್ರಿ, ಅಲ್ಲೇ ಹರ್ಕೊಂಡು ತಿಂದ್ರೆ ಅವನ್ನ ಸೌತೆಕಾಯಿನ. ಈಗ ಸ್ಟಾರ್ಟಿಂಗ್ ರೀ, ಈಗ ಬಿಡಾಕತ್ತಾವು. ಆದ್ರೆ ಸ್ವಲ್ಪ ದಿನ ಮನೆಗೆ ತರಕಾರಿ ಚಿಂತೆ ಇರೋದಿಲ್ಲ ರೀ, ಸಂತೆ ಮಾಡ್ಬೇಕನ್ನೋದು ಏನು ಇರಂಗಿಲ್ಲ, ಹಂಗೆ ಸಿಗ್ತಾವೆ ರೀ ತರಕಾರಿ. ಈ ಕಡೆ ಸ್ವಲ್ಪ ಹಸಿ ಜಾಸ್ತಿ ಐತ್ರಿ, ಇದು ನೀರಿನ ಜಂಗ್ ಆಗುತ್ತೆ ರೀ, ಹಸಿ ಜಾಸ್ತಿ ಐತೆ. ಇಲ್ಲೊಂದು ಸ್ವಲ್ಪ ಅಗಿ ನಿಮ್ಗೆ ಸಣ್ಣ ಕಾಣ್ತಾವೆ ರೀ, ಕಿರಿದು ಕಾಣ್ತಾವು. ಆದ್ರೆ ಇಷ್ಟ ಮಳೆ ನಮಗೆ ಹೊರಪಾತಪ್ಪ ಅಂದ್ರೆ ಸ್ಟಾರ್ಟಿಂಗ್ ಏನು ತೋರಿಸಿದ್ನಲ್ಲ, ಲಾಸ್ಟಿಗೂ ತೋರಿಸ್ತೀನಿ ರೀ ಮತ್ತು ಅವನ ಅಗಿನ. ಸ್ಟಾರ್ಟಿಂಗ್ ಏನು ತೋರಿಸಿದ್ನಲ್ಲ ಅದಕ್ಕಿಂತ ಚೆನ್ನಾಗಿ ಬರ್ತಾವ್ರಿ, ಇಲ್ಲಿ ಓಡಾಡೋಕ್ಕಾಗಲ್ಲ ಆ ಥರ. ಹೋದ ವರ್ಷವೂ ಇಲ್ಲಿ ಯಾವ ಥರ ಬಡ್ಡಿದ್ವು, ಯಾವ ಥರ ಕಾಯಿ ಹಿಡ್ದಿದ್ವು ಅಂತೇಳಿ ಹೋದ ವರ್ಷವೂ ತೋರಿಸಿದ್ದೆ ನಾನು ನಿಮಗೆ. ಆ ಥರ ಈ ಇಲ್ಲಿ ಇವು ಅಗಿ ಅವ್ನ ಸೈಡ್ ಹೋಗೋದು ಬರ್ತಾವ್ರಿ, ಅಷ್ಟು ಡೆವಲಪ್ ಆಗ್ತಾವೆ. ಆದ್ರೆ ಮಳೆರಾಯ ಇಷ್ಟಕ್ಕೆ ಸ್ಟಾಪ್ ಆಗ್ಬೇಕು ರೀ ನಮಗೆ. ಹದಿನೈದು ದಿನಕ್ಕೆ ಒಂದು ತಿಂಗಳಿಗೆ ಬಂದ್ರೆ ಸಾಕಿನ್ನು, ಅಷ್ಟಾದ್ರೆ ನಮಗೆ ಪೀಕ್ ಬಂದುಬಿಡ್ತಾವು ನೋಡಿರಿ. ಈ ಕಡೆಗೆಲ್ಲ ಅಗಿ ಕೀಳೋದು ಅಗಿ ಹಚ್ಚೋದು ಎಲ್ಲ ಆಗೈತ್ರಿ ಈಗ. ಗೇಣಿಗೊಂದು ನಾಲ್ಕು ಪಟ್ಟಿಗೊಂದು ಹಿಂಗೆ ಹಚ್ಚಿವಿ, ಅಲ್ಲೆಲ್ಲ ಅದಾವ್ರಿ ಇನ್ನು. ಆದ್ರೆ ಈಗ ಕೀಳೋದಿಲ್ಲ ರೀ ಅವನ್ನ, ಬರ್ಬರ್ತಾ ಕಳೆ ತಕ್ಕೊಂತ ಅವನ್ನ ಬಿಡಿಸ್ಕೊತ ಹೋಗ್ತೀವಿ ಹಿಂಗೆ ಜಾಸ್ತಿ ಇದ್ದಲ್ಲೇ. ಆಮೇಲೆ ಮಗ್ಗನು ಸ್ಟಾರ್ಟ್ ಆಗ್ಯಾವ್ರಿ ಈಗ. ಮಗ್ಗು ಹೂವು ನೋಡ್ತಾ ಇರ್ಬೋದು, ನಾವು ತೋರ್ಸಕತ್ತೀನಿ ನೋಡ್ರಿ ಮಗ್ಗು ಹೂವು. ಹಿಂಗೆ ಆತಪ್ಪ ಅಂದ್ರೆ ಇನ್ನೊಂದು ವಾರದೊಳಗೆ ಔಷಧ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಅವು ಕೀಡಿ ಸ್ಟಾರ್ಟ್ ಆಗಿಬಿಡ್ತಾವ್ರಿ ಕಾಯಿ ಕೊರಕ, ಆಮೇಲೆ ಮಗ್ಗಿನ ಇದನ್ನು ಮಾಡಿಬಿಡ್ತಾವ್ರಿ ಅವು. ಔಷಧ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರಾಗ ಗೊಬ್ಬರನೂ ಹಾಕ್ತಾರೆ ರೀ. ಇನ್ನು ಔಷಧ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರಂದ್ರೆ ಗೊಬ್ಬರನೂ ಹಾಕ್ತಾರೆ, ಆಮೇಲೆ ಟಾನಿಕ್ಕು ಹಾಕ್ತಾರೆ ರೀ. ಹಾಕಿ ಔಷಧ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಒಂದು ವಿಡಿಯೋ ನಾನು ಮುಂದಿನ ವಾರದೊಳಗೆ ನಿಮ್ಗೆ ನಾನು ಮಾಡಿ ಹಾಕ್ತೀನಿ. ಆಮೇಲೆ ಇಲ್ಲಿ ಅಗಿ ಭಾಳ ಚೆನ್ನಾಗದವ್ರಿ. ಆಮೇಲೆ ಬೇರೂ ಹಂಗೆ ಬಿಟ್ಟವ್ರಿ. ಬೇರಂತೂ ಒಂದು ಅಂಗೈ ತುಂಬುವಷ್ಟು ಬೇರು ಅದಾವು, ಆ ರೀತಿ ಬೇರು ಬಿಟ್ಟವ್ರಿ. ಆದ್ರೆ ನಿಮ್ಮ ಹೊಲ ಹೆಂಗೆ ಹುಟ್ಟ್ಯಾವು ಅಂತಂದು ಒಂದಿಷ್ಟು ಜನ ಅಣ್ಣಂದ್ರು ವಿಡಿಯೋ ಮಾಡಿ ಹಾಕಿದ್ರಿ, ಒಂದಿಷ್ಟು ಜನ ಅಣ್ಣಂದ್ರು ವಿಡಿಯೋ ಮಾಡಿ ಹಾಕ್ತಾ ಇಲ್ಲ. ದಯವಿಟ್ಟು ಚೆನ್ನಾಗಿದ್ದರೆ ವಿಡಿಯೋ ಮಾಡಿ ಹಾಕಿರಿ. ನೋಡ್ರಿ ಇಲ್ಲೇ ಬೇರು ನೋಡ್ಬೋದು ನೀವು ಹೆಂಗೆ ಬಿಟ್ಟವು ಅಂಥೇಳಿ. ತುಂಬ ಚೆನ್ನಾಗಿ ಬೇರು ಬಿಟ್ಟವು. ಈಗಂತೂ ಅಗಿ ಹಚ್ಚಕ್ಕಂತೂ ಭಾಳ ಒಳ್ಳೆ ಹದ ಐತ್ರಿ. ಆಳ ಸಿಗ್ತಿಲ್ಲ ರೀ ನಮ್ಮ ಊರಾಗ, ಆಳಿಂದ ಭಾಳ ಕೊರತೆ ಐತಿ. ಬೇರೆ ಊರಿಂದ ತರಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ ಇನ್ನು ಆಳು. ಅಷ್ಟು ಆಳಿಂದ ಅಭಾವ ಐತ್ರಿ. ಏನೋ ಭಗವಂತನ ದಯದಿಂದ ನಮಗೆ ಆಳು ಸಿಗ್ತಾ ಅದಾವು. ನೋಡ್ರಿ ಬೇರೆ ಎಷ್ಟೆಷ್ಟು ದೊಡ್ಡ ದೊಡ್ಡವು ಅದಾವು ಅಂತಂದು. ಇಲ್ಲೊಂದು ಅಗಿ ಕಿತ್ತು ತೋರಿಸ್ತೀನಿ ನಾನು ನಿಮಗೆ.
ಆಮೇಲೆ ಪಕ್ಕಲ್ ಭಾಳ ಚಂದ ತೊಗೊಂಡವ್ರಿ ಗಿಡಗಳು, ಬಡ್ಡ್ಯಾಗಿಂದನ ಪಕ್ಕಲ್ ತೊಗೊಂಡವ್ರಿ. ಅಷ್ಟು ಚಂದ ಅಷ್ಟು ನೀಟಾಗಿ ಬಂದವು. ಒಂದಿಷ್ಟು ಜನ ಅಣ್ಣಂದ್ರೆ ಮಳಿನ ಇಲ್ಲರಿ, ಹುಟ್ಟೆವ್ರಿ ಚೆನ್ನಾಗಿ ಹುಟ್ಟೆವು, ಮಳೆ ಇಲ್ಲ ಅಂತ ಹೇಳಾಕತ್ತೀರಿ. ನಮಗಂತೂ ಸಾಕಷ್ಟು ಆಗೈತ್ರಿ, ಬೇಸ್ರ ಬರೋಷ್ಟು ಮಳೆ ಆತು. ಆಮೇಲೆ ಇನ್ನಷ್ಟು ಜನ ಅಣ್ಣಂದ್ರು ಇನ್ನೂ ಬೀಜ ಕೇಳಾಕತ್ತೀರಿ, ನಾವು ಕೇಳಾಕತ್ತೀವಿ ರೀ. ಅದಾವು ಅಂತಂದು ಹೇಳ್ಯಾರ, ತಂದು ಬರ್ರಿ ಕೊಡಿಸ್ತೀವಿ ಅವ್ರ ಕಡೆಯಿಂದ. ಆಮೇಲೆ ಮುಂದಿನ ಸರಿ ಯಾರು ಬೀಜಕ್ಕೆ ಬರೋರು ಫೆಬ್ರವರಿ ಜನವರಿ ಫೆಬ್ರವರಿಗೆ ಬರೋಕೆ ಸ್ಟಾರ್ಟ್ ಮಾಡಿರಿ. ಒಂದನೇ ಮೈ ಬೀಜನ ಸಿಗ್ತಾವೆ ನಿಮಗೆ. ಆದ್ರೆ ಇಷ್ಟು ಲೇಟ್ ಮಾಡಬೇಡ್ರಿ. ಅಂದ್ರೆ ಇಷ್ಟರೊಳಗೆ ನಮಗೆ ಹಿಂಗೆ ಕಾಯಿ ಹಿಡ್ದಿದ್ವಪ್ಪ ಅಂದ್ರೆ ಅವು ವಾತಾವರಣಕ್ಕೆ ಸೆಟ್ ಆಗ್ತಾವೆ ರೀ, ಸಾಕಷ್ಟು ಕಾಯಿ ಆಗಿಬಿಡ್ತಾವು. ನಾವು ಸೀಗೆ ಹುಣ್ಣಿಮೆ ಅನ್ನೋದ್ರಾಗನ ಸಾಕಷ್ಟು ಕಾಯಿ ಹಿಡ್ದಿರ್ಬೇಕು ಗಿಡಗಳು. ಆ ರೀತಿ ನಾವು ಬರೋ ಹಂಗೆ ಗಿಡ ಹಾಕಿರ್ತೀವಿ, ಆರಿದ್ರಿ ಮಳಿಗೆನ ಹಾಕಿರ್ತೀವಿ ರೀ. ಅದಕ್ಕೆ ಇಷ್ಟು ಚೆನ್ನಾಗಿ ಮೆಣಸಿನ್ಕಾಯಿಗೆ ಕಂಟ್ಕನ ಭಾಳ ಅಂತ್ರಿ. ನೋಡೋಣ ಏನೇನಾಗುತ್ತೆ ಅಂಥೇಳಿ. ನೋಡ್ರಿ ಇದು ಹೂವು ಮೊಗ್ಗಿ ಎಷ್ಟಿದಾವೆ ಅಂಥೇಳಿ. ಈ ಗಿಡದಾಗ ಏನಿಲ್ಲ ಅಂದ್ರೂ ಒಂದು ಎಂಟತ್ತು ಮೊಗ್ಗಂತೂ ಅದಾವೆ ರೀ. ಅಷ್ಟು ಆಲೆ ಹಿಡಿಯಾಕತ್ತಾವ. ಈಗ ಮುಂದಿನ ವಾರದೊಳಗೆ ಔಷಧ ಹೊಡೆಸ್ಕೊಂತತಿ ಅಂತಂದು ಮಾತಾಡ್ತಾರೆ, ನೋಡ್ಬೇಕ್ರಿ. ಔಷಧ ಹೊಡೆದ್ರೆ ಡೆಫಿನೆಟ್ಲಿ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ವಿಡಿಯೋ ತಮಗೆಲ್ಲ ಯೂಸ್ ಆಗಿರ್ಬೋದು ಅನ್ಕೋತೀನಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು, ನಮ್ಮ ಹೊಲ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for the watching.